ಇವತ್ತು ಬೀದರ್ ಲೋಕಸಭಾ ಕ್ಷೇತ್ರದ ಜನ ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಸಿಕ್ಕು ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ ಈ ಗೆಲುವು ಬೀದರ್ ಲೋಕಸಭಾ ಕ್ಷೇತ್ರದ ಜನರ ಗೆಲುವು ಹತ್ತು ವರ್ಷದಿಂದ ಜನ ರೋಸ್ ಹೋಗಿದ್ದರು ಬೇಸತ್ತು ಹೋಗಿದ್ದರು ಏನು ಕೇಂದ್ರದ ಬಿ ಜೆ ಪಿ ಸರ್ಕಾರದ ತಪ್ಪು ನೀತಿಗಳಿಂದಾಗಿ ಇವತ್ತೇನು ಜನರು ನರಕಯಾತೆಯನ್ನು ಅನುಭವಿಸಿದ್ದಾರೆ ಮತ್ತು ಹಾಲಿ ಸಂಸದರೇನಿದ್ದರೂ ಅವರ ವೈಫಲ್ಯಗಳು ಅವರ ದರ್ಪ ಅವರ ದುರ್ವರ್ತನೆ ಮತ್ತು ಬಂದ ನಂತರ ಏನೇ ಅಭಿವೃದ್ಧಿ ಕೆಲಸ ಮಾಡದೆ ಇವತ್ತು ಜನರ ನಿರೀಕ್ಷೆಗಳನ್ನು ಹುಸಿ ಮಾಡಿದ್ದರೂ ಹೀಗಾಗಿ ಇವತ್ತು ನಮ್ಮ ಸರ್ಕಾರ ಉತ್ತಮ ಕೆಲಸ ಮಾಡ್ತಾಯಿದೆ ಉಸ್ತುವಾರಿ ಮಂತ್ರಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೇನೆ ನಾನು ಇರ್ಬೋದು ಖಾನ್ ಇರ್ಬೋದು ರಾಜಶೇಖರ್ ಪಾಟೀಲ್ ಅವರು ಬಿ ಆರ್ ಪಾಟೀಲ್ ಅವರು ಇಲ್ಲಿರುವಂಥ ನಮ್ಮ ಅನೇಕ ಜನ ಇವತ್ತೇನು ಪ್ರಮುಖ ಮುಖಂಡರಿಗೆ ಎಲ್ಲೆಲ್ಲರೂ ಜಿಲ್ಲಾಧ್ಯಕ್ಷರು ಸೇರಿಸ್ಕೊಂಡು ಸೇರಿಕೊಂಡು ಸುಮಾರು ಜನ ಕಾಂಗ್ರೆಸ್ ಕಾರ್ಯಕರ್ತರು ಹಗಲಿಲು ಶ್ರಮ ಮಾಡಿದ್ದಾರೆ ಪರಿಶ್ರಮ ಮಾಡಿದ್ದಾರೆ ಬೆವರು ಸುರಿಸಿದ್ದಾರೆ ಮತ್ತು ಜನ ಸಂಘ ಸಂಸ್ಥೆಗಳು ವಿಶೇಷವಾಗಿ ಜಾತ್ಯಾತೀತ ಶಕ್ತಿಗಳು ಸಂವಿಧಾನ ಉಳಿಸಬೇಕು ಪ್ರಜಾಪ್ರಭುತ್ವ ಉಳಿಸಬೇಕು ಅಂತೇಳಿ ಹೋರಾಟ ನಡೀತಾ ಇತ್ತು ಅವರೆಲ್ಲ ಶೋಷಿತರು ಹಿಂದುಳಿದವರು ಬಡವರು ರೈತರು ಕಾರ್ಮಿಕರು ಮಹಿಳೆಯರು ಎಲ್ಲ ವರ್ಗದ ಬಡ ಜನ ಇವತ್ತು ಕಾಂಗ್ರೆಸ್ ಪಕ್ಷದ ಜೊತೆಯಲ್ಲಿದ್ದರು ನಮ್ಮ ಜೊತೆಯಲ್ಲಿದ್ದರು ನಮ್ಮ ಗ್ಯಾರಂಟಿಗಳು ನಮಗೆ ಸಹಕಾರಿಯಾಗಿದ್ದಾವೆ ಹೀಗಾಗಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರಗಳ ಮತಗಳಿಗಿಂತಲೂ ಹೆಚ್ಚಿನ ಒಂದು ಅಂತರದಿಂದ ಇವತ್ತು ಸಾಗರ್ ಖಂಡ್ರಿ ಅವರಿಗೆ ಅವರು ಗೆಲ್ಸ್ಕೊಟ್ಟಿದ್ದಾರೆ ಚಿರಋಣಿಯಾಗಿದ್ದೇನೆ ಅವರೇ ನಮ್ಮ ಮೇಲೆ ವಿಶ್ವಾಸ ಎಕ್ಕಿದ್ದಾರೆ ಆ ವಿಶ್ವಾಸ ಇಟ್ಕೊಂಡು ಬೀದರ್ ಜಿಲ್ಲೆ ಸರ್ವಾಂಗೀಣ ಅಭಿವೃದ್ಧಿ ನಾವು ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಬೀದರ್ ಲೋಕಸಭಾ ಕ್ಷೇತ್ರದ ಜನರಿಗೆ ಕೊಡುತ್ತಾ ಕೇಂದ್ರದಲ್ಲಿಯೂ ಸಹಿತ ಇವತ್ತು ನೋಡಿ ಭಾರತೀಯ ಜನತಾ ಪಕ್ಷಕ್ಕೆ ಭಾಳಷ್ಟು ಮುಖಭಂಗವಾಗಿದೆ ಅವರು ಇವತ್ತು ಚುನಾವಣೋತ್ತರ ಸಮೀಕ್ಷೆಯನ್ನು ಮಾಡಿದರು ಆ ಸಮೀಕ್ಷೆಯಲ್ಲಿ ಸುಳ್ಳೆ ಒಂದು ಭ್ರಮಾಲೋಕದಲ್ಲಿದ್ದರು ಮುನ್ನೂರ ಐವತ್ತು ಗೆಲ್ತೀವಿ ಚಾರ್ಸುಪ್ಪಾರ್ ಅಂತಲೇ ಹೇಳಿ ಘೋಷಣೆ ಕೂಗಿದ್ರು ಎಲ್ಲಿದೆ ಚಾರ್ಸೊಪ್ಪಾರ್ ಅವರಿಗೆ ಬಹುಮತನೇ ಸಿಗಲಿಲ್ಲ ನೋಡಿ ಇವತ್ತು ಇಂಡಿಯಾ ಒಕ್ಕೂಟ ಒಗ್ಗಟ್ಟಾಗಿದೆ ಎಲ್ಲರನ್ನೂ ಸೇರಿಸಿಕೊಂಡು ಕೇಂದ್ರದಲ್ಲಿ ಸರ್ಕಾರ ರಚನೆ ಮಾಡ್ತದೆ ಭಾಳಷ್ಟು ಬಡವರ ಕಲ್ಯಾಣ ಕಾರ್ಯಕ್ರಮಗಳು ಮಾಡಲಿಕ್ಕೆ ನಾವು ಯೋಜನೆಗಳು ಕಾರ್ಯಕ್ರಮಗಳು ಹಾಕಿಕೊಂಡಿದ್ದೇವೆ ಕೊಟ್ಟ ಮಾತಿನಂತೆ ಏನು ನಾವು ಕರ್ನಾಟಕದಲ್ಲಿ ನಡೆದಿದ್ದೇವೆ ಅದೇ ರೀತಿಯಲ್ಲಿ ಕೇಂದ್ರದಲ್ಲಿಯೂ ಸಹಿತ ಕೊಟ್ಟ ಭರವಸೆಗಳನ್ನು ಈಡೇರಿಸ್ತೇವೆ ಕೊಟ್ಟ ಮಾತಿನಂತೆ ನಡೀತೇವೆ ಮತ್ತು ಉತ್ತಮವಾದಂಥ ಒಳ್ಳೆಯ ಆಡಳಿತ ಕೊಡ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನೋಡಿ ಪ್ರಶ್ನೆ ಜಗಳ ಅಲ್ಲ ಬಿ ಜೆ ಪಿಯ ವೈಫಲ್ಯ ಕಾಂಗ್ರೆಸ್ ಪಕ್ಷ ಸಾಧನೆ ನಮ್ಮ ಅಭ್ಯರ್ಥಿಯ ಪರ ಇರುವಂಥ ಒಲವು ಇವೆಲ್ಲ ಕಾರಣದಿಂದಾಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸಾಗರ್ ಅವರು ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ ಕಲ್ಯಾಣ ಕರ್ನಾಟಕದಲ್ಲಿ ನೋಡಿ ಇವತ್ತು ಎ ಐ ಸಿ ಸಿ ಅಧ್ಯಕ್ಷರ ತವರೂರು ಇವತ್ತು ಎ ಐ ಸಿ ಸಿ ಅಧ್ಯಕ್ಷರು ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಮಾನ್ಯ ಸಿದ್ದರಾಮಯ್ಯಜಿಯವರು ಡಿ ಕೆ ಶಿವಕುಮಾರ್ ಅವರು ಕಲ್ಯಾಣ ಕರ್ನಾಟಕಕ್ಕೆ ಭಾಳಷ್ಟು ಅನುದಾನ ಕೊಟ್ಟಿದ್ದಾರೆ ಈಗಾಗಿದ್ದು ಖರ್ಗೆ ಜಿಯವರ ತವರು ಮನೆಯೂ ಅಂತೂ ಇದೆ ಅದರ ಜೊತೆಯಲ್ಲಿ ನಾವೆಲ್ಲ ಉತ್ತಮವಾಗಿ ಕೆಲಸನೂ ಮಾಡಿದ್ದೇವೆ ಮತ್ತೇನು ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದಿಗೆ ತಿದ್ದುಪಡಿ ತಂದು ವಿಶೇಷ ಸ್ಥಾನಮಾನ ಕೊಟ್ಟು ಈ ಭಾಗದ ಅಭಿವೃದ್ಧಿ ಇದ್ದೇವೆ ಜನ ಅದೆಲ್ಲವನ್ನೂ ಮನಸ್ಸಿನಲ್ಲಿಟ್ಟುಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡುವಂಥದ್ದು ಅದಕ್ಕೆ ಬೆಂಬಲ ಕೊಡುವಂಥ ಕೆಲಸ ಕಲ್ಯಾಣ ಕರ್ನಾಟಕ ಜನ ಮಾಡಿದ್ದಾರೆ ಈಗ ಈ ಕಲ್ಯಾಣ ಕರ್ನಾಟಕದ ಎಲ್ಲ ಜನರಿಗೆ ಐದಕ್ಕೈದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ನಾವು ಗೆದ್ದಿದ್ದೇವೆ ಅಲ್ಲಿ ರಾಧಾಕೃಷ್ಣರವರು ಪ್ರಚಂಡ ಬಹುಮತದಿಂದ ಗೆದ್ದಿದ್ದಾರೆ ಅಲ್ಲಿ ತುಕಾರಾಮ್ ಅವರು ಗೆದ್ದಿದ್ದಾರೆ ಅಲ್ಲಿ ಇವತ್ತಿನ ದಿವಸ ಕುಮಾರ್ ನಾಯಕ್ ಅವ್ರು ಗೆದ್ದಿದ್ದಾರೆ ಮತ್ತು ಇವತ್ತು ಹಿಟ್ನಾಳ್ ಅವ್ರು ಗೆದ್ದಿದ್ದಾರೆ ಕೊಪ್ಪಳದಲ್ಲಿ ಐದು ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿದ್ದೇವೆ ಈಗ ಕಲ್ಯಾಣ ಕರ್ನಾಟಕದ ಮಹಾಜನತೆಗೆ ನಾನು ಪಕ್ಷದ ಪರವಾಗಿ ನನ್ನ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ನಿರೀಕ್ಷೆಗೆ ಮೀರಿ ಲೀಡ್ ಬಂದಿದೆ ನಮ್ಮ ನಿರೀಕ್ಷೆಗೆ ಮೀರಿ ಲೀಡ್ ಬಂದಿದೆ ಇಂಡಿಯಾ ಒಕ್ಕ ಎಲ್ಲ ನಮ್ಮ ನಾಯಕರುಗಳು ಸೇರಿಕೊಂಡು ತೀರ್ಮಾನ ಮಾಡ್ತಾರೆ ಯಾವುದೇ ಮತಭೇದ ಇಲ್ಲ ಯಾರ್ಮೇಗೆ ಸೇಡು ಮತ್ತೊಂದು ನಮ್ಮ ಮನಸ್ಸಲ್ಲಿ ಏನಿಲ್ಲ ಇವತ್ತು ಇದು ರಾಜಕೀಯದ ಸೋಲು ಗೆಲುವು ಇವತ್ತು ಸಹಜ ಇದರಲ್ಲಿ ಆ ವಿಷಯ ಬಗ್ಗೆ ನಾನು ಹೇಳಲಿಕ್ಕೆ ಏನು ಹೇಳೋದಿಲ್ಲ ಆದರೆ ಅವರಿಗೆ ಒಂದು ಅವಕಾಶ ಸಿಕ್ಕಿತ್ತು ಆ ಅವಕಾಶ ಸಂಪೂರ್ಣವಾಗಿ ಕಳೆದುಕೊಂಡು ಬಿಟ್ಟಿದ್ದಾರೆ ಅವರಿಗೆ ಅಧಿಕಾರ ಇದ್ದಾಗ ಲೋಕಸಭೆ ಸದಸ್ಯರಾಗಿ ಕೇಂದ್ರ ಸಚಿವರಾಗಿ ಏನು ಸೇವೆ ಮಾಡಬೇಕಾಗಿತ್ತು ಜನ ನಿರೀಕ್ಷೆ ಇದ್ದು ಅವೆಲ್ಲ ನಿರೀಕ್ಷೆ ಉಲ್ಟಾ ಪುಲ್ಟಾ ಆಗಿ ಏನೂ ಕೆಲಸ ಮಾಡದೇ ಇದ್ದ ಕಾರಣ ಜನ ಅವರಿಗೆ ತಿರಸ್ಕಾರ ಮಾಡಿದ್ದಾರೆ ಜನ ಮತ ಕೊಟ್ಟಿದ್ದಾರೆ ದರ್ಪ ರೂಢಿ ಆಗ್ಬಿಟ್ಟಿತ್ತು ದುರ್ವರ್ತನೆ ಮಾಡ್ತಾ ಇದ್ದಾರೆ ದರ್ಪ ಇದೆ ಮಾತನ್ನು ಹೇಳ್ತಾ ಇದ್ದರು ಅದಕ್ಕೆ ಜನನೂ ಅವರಿಂದ ಬೇಸತ್ತಿತ್ತು ತಿರಸ್ಕಾರ ಮಾಡಿ ಮನೆಯಲ್ಲಿ ಕೂಡಿಸಿದ್ದಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ